ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಸಿದ್ದು ಇಂಚರ ಹೇಳಿದ ಸಮಯಕ್ಕಿಂತ ಇನ್ನೂ ಬೇಗನೆ ಬಂದಿದ್ದ. ಹುಡುಗ ಫುಲ್ ಖುಷಿಯಲ್ಲಿ ಇದ್ದ, ರಶ್ಮಿ ಜೊತೆ ಅಷ್ಟು ದೂರ ಹೋಗೋದನ್ನು ನೆನೆಸಿಕೊಂಡು. ಸಿದ್ದು ಬರೋಷ್ಟರಲ್ಲಿ ರಶ್ಮಿ ಕೂಡ ರೆಡಿಯಾಗಿದ್ದಳು. ಅವಳಿಗಂತೂ ಅವನ ಜೊತೆ ಹೋಗೋಕೆ ಭಯ, ಮುಜುಗರ ಎಲ್ಲ ಆಗುತ್ತಿತ್ತು. ಸುಮಾರು ಹತ್ತು ಗಂಟೆ ಅಷ್ಟರಲ್ಲಿ ಇಬ್ಬರನ್ನು ಹೊತ್ತ ಕಾರು ಶಿವಮೊಗ್ಗದ ಕಡೆ ಸಾಗಿತ್ತು. ಬರೋಬ್ಬರಿ ಐದು ಗಂಟೆಗೂ ಜಾಸ್ತಿ ಬೇಕು ಅಲ್ಲಿಗೆ ಹೋಗೋದಕ್ಕೆ. ರಶ್ಮಿ ಕಿಟಕಿಯಿಂದ ಆಚೆ ನೋಡುತ್ತಾ ಕುಳಿತಿದ್ದಳು. ಅಪ್ಪಿತಪ್ಪಿ ಕೂಡ ಅವನ ಕಡೆ ನೋಡೋ ಪ್ರಯತ್ನನೂ ಮಾಡಲಿಲ್ಲ ಅವಳು. ರೀ ರಶ್ಮಿ, ಏನಾದರೂ ಮಾತಾಡ್ರಿ, ಅವನೇ ಮಾತಿಗಿಳಿದ. ಆದರೆ ಅವಳು ಮಾತ್ರ ಮಹಾಮೌನಿ. ಕೆಲವು ನಿಮಿಷಗಳ ನಂತರ ತನ್ನ ಕಾರನ್ನು ಸೈಡಿಗೆ ನಿಲ್ಲಿಸಿದ ಸಿದ್ದು. ಕಾರ್ ನಿಂತಿದ್ದನ್ನು ನೋಡಿ ಅವನ ಕಡೆ ಪ್ರಶ್ನಾರ್ಥಕವಾಗಿ ನೋಡಿದಳು ರಶ್ಮಿ. ಆಗ ಸಿದ್ದು ತನ್ನ ಕಡೆಯೇ ಬಾಗುತ್ತಿರುವುದನ್ನು ನೋಡಿ ರಶ್ಮಿಗೆ ಮತ್ತೆ ಭಯ ಶುರುವಾಗಿತ್ತು. ಡವಗುಡುತ್ತಿರುವ ಎದೆಯಲ್ಲಿಯೇ ಅವನನ್ನೇ ನೋಡುತ್ತಿರುವಾಗಲೇ ಅವಳ ಕಡೆ ಪೂರ್ತಿಯಾಗಿ ಬಾಗಿದ್ದ ಸಿದ್ಧಾರ್ಥ್. ಇಬ್ಬರ ಮುಖ ಕೂಡ ತುಂಬ ಹತ್ತಿರದಲ್ಲಿ ಇತ್ತು. ಒಬ್ಬರ ಉಸಿರಾಟ ಮತ್ತೊಬ್ಬರಿಗೆ ತಾಗುವಷ್ಟು ಹತ್ತಿರ. ರಶ್ಮಿಯಂತೂ ತನ್ನಿಂದ ಆದಷ್ಟೂ ಸೀಟಿನ ಹಿಂದೆ ಒರಗಿ ಕಣ್ಣು ಮುಚ್ಚಿ ಕುಳಿತು ಬಿಟ್ಟಿದ್ದಳು. ಅವಳ ರೀತಿಗೆ ಸಿದ್ಧಾರ್ಥ್ ಸಣ್ಣದಾಗಿ ನಕ್ಕು ಹಿಂದೆ ಬಂದಿದ್ದ. ಸ್ವಲ್ಪ ಸಮಯ ಕಳೆದರೂ ಏನೂ ಆಗದಿರೋದನ್ನು ನೋಡಿ ಕಣ್ಣು ಬಿಡುತ್ತಾಳೆ. ಆಗ ತನ್ನ ಮೈ ಮೇಲೆ ಸೀಟ್ ಬೆಲ್ಟ್ ಇರೋದನ್ನು ನೋಡಿ ನಿಟ್ಟುಸಿರು ಬಿಟ್ಟಳು. ಹೇಳಿದರೆ ನಾನೇ ಹಾಕೋತಾ ಇರಲಿಲ್ವಾ, ಒಂದು ನಿಮಿಷ ಜೀವನೇ ಬಾಯಿಗೆ ಬಂದುಬಿಟ್ಟಿತು ಎಂದುಕೊಂಡಳು. ಮಧ್ಯಾಹ್ನ ಒಂದು ಗಂಟೆಗೆ ಫೈವ್ ಸ್ಟಾರ್ ಹೋಟೆಲ್ ಮುಂದೆ ಕಾರು ನಿಲ್ಲಿಸುತ್ತಾನೆ ಸಿದ್ದು. ರಶ್ಮಿ ಯಾಕೆ ಅನ್ನೋ ಹಾಗೆ ಅವನ ಕಡೆ ನೋಡಿದಾಗ, ಎಲ್ಲ ಮೂಕಾಭಿನಯ, ಮುಖ ನೋಡೇ ಅರ್ಥ ಮಾಡ್ಕೋಬೇಕು, ಬಾಯಿ ಬಿಟ್ಟು ಮಾತ್ರ ಏನೂ ಹೇಳಲ್ಲ ಎಂದುಕೊಂಡವನು, ಊಟ ಮಾಡಲ್ವೇನ್ರೀ ಬನ್ನಿ ಎಂದು ಮುಂದೆ ಹೊರಟರೆ ಅವನನ್ನು ಹಿಂಬಾಲಿಸುತ್ತಾಳೆ ರಶ್ಮಿ. ಏನು ಬೇಕ್ರಿ, ಏನು ಆರ್ಡರ್ ಮಾಡಲಿ ಕೇಳಿದ. ಆಗ ಅವಳು ಸಣ್ಣ ಧ್ವನಿಯಲ್ಲಿ ಏನಾದರೂ ಸರಿ ಎಂದು ತಲೆ ಬಗ್ಗಿಸಿಯೇ ಉತ್ತರಿಸಿದಳು. ನಂತರ ಅವನೇ ಮೂರ್ನಾಲ್ಕು ತರಹದ ಐಟಮ್ಸ್ ಆರ್ಡರ್ ಮಾಡಿದ. ಅವುಗಳಲ್ಲಿ ಕೆಲವೊಂದು ಐಟಮ್ಸ್ನ ನೋಡೇ ಇರಲಿಲ್ಲ ರಶ್ಮಿ.
ಅವುಗಳಲ್ಲಿ ಒಂದು ಬಗೆಯ ಊಟ ಮಾತ್ರ ತಿಂದ ತಿಂದು ಸುಮ್ಮನೆ ಕುಳಿತುಕೊಳ್ಳುತ್ತಾಳೆ. ಅವಳು ಹಾಗೆ ಸುಮ್ಮನೆ ಕುಳಿತಿದ್ದನ್ನು ನೋಡಿದವನು, ಯಾಕ್ರೀ ಸುಮ್ಮನೆ ಆದ್ರಿ, ಊಟ ಚೆನ್ನಾಗಿಲ್ವಾ ಕೇಳಿದ. ಚೆನ್ನಾಗಿದೆ, ನನಗೆ ಸಾಕು ಎಂದಳು. ಬೇರೆ ಏನಾದರೂ ಬೇಕಾ, ಇಲ್ಲ ಐಸ್ ಕ್ರೀಮ್ ತಿಂತೀರಾ ಕೇಳಿದ ಕಾಳಜಿಯಿಂದ. ಅವನಿಗೆ ಅವಳು ಸರಿಯಾಗಿ ಮಾತಾಡಲಿಲ್ಲ ಅಂದರೂ ಕೂಡ ಅವಳ ಜೊತೆ ಇರೋದೇ ಒಂದು ತರಹದ ಖುಷಿ ಅವನಿಗೆ. ಅಷ್ಟೇ ಸಾಕು, ಮತ್ತೇನು ಬೇಡ ಎಂದಳು. ಸಿದ್ದು ಕೂಡ ಜಾಸ್ತಿ ಒತ್ತಾಯ ಮಾಡಲು ಹೋಗದೆ ಊಟ ಮಾಡಿ ಬಿಲ್ ಕೊಟ್ಟು ಹೊರಗೆ ಬಂದನು. ಪ್ರಯಾಣ ಮುಂದುವರೆಸಲು ಕಾರ್ ಸ್ಟಾರ್ಟ್ ಮಾಡಿದ ಸಿದ್ದುವಿನ ಎದುರು ದುಡ್ಡು ಹಿಡಿದಳು. ಅವನು, ಇದು ಯಾಕೆ ಕೇಳಿದ ಹುಬ್ಬುಗೂಡಿಸಿ. ಊಟ ಮಾಡಿದರ ದುಡ್ಡು ಮೆಲ್ಲಗೆ ಹೇಳುತ್ತಾಳೆ. ಅಷ್ಟಕ್ಕೆ ಸಿಟ್ಟಾದ ಸಿದ್ದು, ನಿಮ್ನ್ಯಾರೀಗ ದುಡ್ಡು ಕೇಳಿದ್ದು? ಹಾಗಾದರೆ ನನ್ನ ದುಡ್ಡಿಂದ ನಿಮಗೆ ಒಂದು ಊಟ ಕೂಡ ಕೊಡಿಸೋ ಯೋಗ್ಯತೆ ಇಲ್ಲ ಅಂತ ಅಂದ್ಕೊಂಡ್ರಾ? ಅದು ಆಗಲ್ಲ. ಇನ್ನೂ ಏನೋ ಹೇಳಲು ಹೊರಟವಳ ಮಾತನ್ನು ಅರ್ಧಕ್ಕೆ ತಡೆದು, ಏನಾಗಲ್ಲ ಈಗಲ್ಲ, ನಾ ಊರಿಗೆ ಹೋಗಿ ಮತ್ತೆ ಬರೋ ತನಕ ಏನೇ ಖರ್ಚಿದ್ರೂ ಅದು ನಂದೇ ದುಡ್ಡು. ಇನ್ನೊಂದು ಸಾರಿ ದುಡ್ಡು ಕೊಡೋಕೆ ಬಂದರೆ ಯಾರೂ ಇಲ್ಲದೆ ಇರೋ ಕಡೆ ನಿಮ್ಮನ್ನ ಇಳಿಸಿ ಹೋಗ್ತಾ ಇರ್ತೀನಷ್ಟೆ ಎಂದು ಗದರಿದರೆ ಮನೆ ತಲುಪೋ ತನಕ ಮಾತಾಡೋ ಸಾಹಸ ಮಾಡಲಿಲ್ಲ ಹುಡುಗಿ.
ಸಂಜೆ ನಾಲ್ಕು ಗಂಟೆಗೆ ಹೊಸ ಕೋಚ್ ಬರೋದಾಗಿ ಗ್ರೂಪ್ನಲ್ಲಿ ಮೆಸೇಜ್ ಮಾಡಿದ್ದರಿಂದ ನಾಲ್ಕು ಗಂಟೆಗೆ ಇನ್ನು ಹದಿನೈದು ನಿಮಿಷ ಮುಂಚಿತವಾಗಿಯೇ ಅಕಾಡೆಮಿಗೆ ಬಂದಿದ್ದಳು ಇಂಚರ. ಅವಳು ಬರೋ ಅಷ್ಟರಲ್ಲಿ ಇಬ್ಬರನ್ನ ಬಿಟ್ಟು ಉಳಿದ ಎಲ್ಲರೂ ಅದಾಗಲೇ ಬಂದು ರೆಡಿಯಾಗಿ ನಿಂತಿದ್ದರು. ಅವರಿಗೆಲ್ಲ ಒಂದು ಹಾಯ್ ಹೇಳಿ ಬೇಗ ಬೇಗ ಡ್ರೆಸ್ಸಿಂಗ್ ರೂಮ್ಗೆ ಹೋಗುತ್ತಾಳೆ. ಅವಳು ಹಾಕಿರೋ ಡ್ರೆಸ್ ತೆಗೆದು ಇಂಚರ ನಂಬರ್ ಫೋರ್ ಎಂದು ಬರೆದಿರೋ ಜೆರ್ಸಿ ತೊಟ್ಟು ಅದಕ್ಕೆ ತೊಡೆ ತನಕ ಬರೋ ಜೆರ್ಸಿ ಮ್ಯಾಚಿಂಗ್ ಶಾರ್ಟ್ಸ್ ಹಾಕಿ ಬಲಗಾಲಿನ ಮಂಡಿಗೆ ನೀ ಪ್ಯಾಡ್ ಹಾಕಿ ರೆಡಿಯಾಗಿ ಬಂದಿದ್ದಳು. ಅಷ್ಟರಲ್ಲಿ ಇನ್ನುಳಿದ ಇಬ್ಬರು ಕೂಡ ಬಂದು ಸೇರಿಕೊಳ್ಳುತ್ತಾರೆ. ಅಲ್ಲೇ ಇದ್ದ ಒಬ್ಬ ಸೀನಿಯರ್ ಪ್ಲೇಯರ್ ಇವರು ಇದ್ದಲ್ಲಿಗೆ ಬಂದು, ಗರ್ಲ್ಸ್ ಕೋಚ್ ಬಂದರು ಎಂದು ಹೇಳಿ ಹೋದನು. ಅಲ್ಲೇ ಕುಳಿತು ಮಾತನಾಡುತ್ತಾ ಇದ್ದ ಹುಡುಗಿಯರು ಕೋಚ್ ಬಂದರು ಎಂದಿದ್ದನ್ನು ಕೇಳಿ ಎಲ್ಲರೂ ಎದ್ದು ನಿಂತುಕೊಳ್ಳುತ್ತಾರೆ. ಗಂಭೀರವಾಗಿ ನಡೆದು ಬಂದ ಕೋಚ್ ಅವರ ಎದುರು ಬಂದು ನಿಲ್ಲುತ್ತಾರೆ. ಆಗ ಎಲ್ಲರೂ ಕೂಡ ಗುಡ್ ಈವ್ನಿಂಗ್ ಕೋಚ್ ಎಂದು ಒಟ್ಟಿಗೆ ವಿಶ್ ಮಾಡಿದರೆ ಅದಕ್ಕೆ ಪ್ರತಿಯಾಗಿ ಅವರು ಗಂಭೀರವಾಗಿ ತಲೆಯಾಡಿಸಿದರು ಅಷ್ಟೇ. ಅವರನ್ನು ನೋಡಿದ ಸಾಕಷ್ಟು ಹುಡುಗಿಯರ ಕಣ್ಣು ಮಿಂಚಿತ್ತು. ಎಲ್ಲರ ಮುಖದಲ್ಲೂ ಒಂದು ಹೊಳಪು ಕಾಣಿಸಿಕೊಂಡಿತ್ತು ಹೊಸ ಕೋಚನ್ನು ನೋಡಿ. ಆದರೆ ನಮ್ಮ ಇಂಚರ ಕಣ್ಣು ಮಾತ್ರ ಶಾಕ್ನಿಂದ ಊರಗಲವಾಗಿತ್ತು.
ಅಯ್ಯೋ ದೇವ್ರೇ, ನಾನು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನಪ್ಪ, ಈ ಜನ್ಮದಲ್ಲಿ ಬಡ್ಡಿ ಸಮೇತ ವಸೂಲಿ ಮಾಡ್ತಿದ್ದೀಯಲ್ಲ. ನಿನಗೆ ಬೇರೆ ಯಾರೂ ಸಿಗಲಿಲ್ಲ ಅಂತ ಹೋಗಿ ಹೋಗಿ ಈ ಹಿಟ್ಲರ್ನ ನಮ್ಮ ಕೋಚ್ ಆಗಿ ಕಳಿಸಿದ್ದೀಯಲ್ಲ. ನಾನೇನೆಲ್ಲ ಆಸೆ ಇಟ್ಕೊಂಡಿದ್ದೆ, ಹೊಸ ಕೋಚ್ ಹತ್ತಿರ ನಾನು ಒಂದು ಇಮೇಜ್ ಮೇಂಟೈನ್ ಮಾಡೋಣ ಅಂದ್ಕೊಂಡಿದ್ರೆ ನೀನು ಹೋಗಿ ಹೋಗಿ ಇವನ್ನ ಕಳಿಸಿ ನನ್ನ ಇಮೇಜ್ನ ಡ್ಯಾಮೇಜ್ ಮಾಡಿಬಿಟ್ಟಿಯಲ್ಲ. ನನ್ನ ಸ್ಕೂಲ್ನಲ್ಲಿ ಇವನಿಗೆ ಕೊಟ್ಟಿರೋ ಕಾಟನ್ನೆಲ್ಲ ಬಡ್ಡಿ ಸಮೇತ ತೀರಿಸ್ಕೋತಾನೆ. ಲೂಸ್ ನನ್ನ ಮಗ. ಇಷ್ಟು ದಿನ ಜೊತೆಗೆ ಇದ್ದರೂ ನಾನೇ ಸ್ಟೇಟ್ ಲೆವೆಲ್ ಕಬಡ್ಡಿ ಪ್ಲೇಯರ್ ಅಂತ ಗೊತ್ತಿದ್ರೂ ಸಹ ಒಂದು ಸತಿ ಕೂಡ ನಾನೇ ನಿನ್ನ ಹೊಸ ಕೋಚ್ ಅಂತ ಹೇಳೋಕ್ಕಾಗಲಿಲ್ವಾ? ಮೊದಲೇ ಗೊತ್ತಿದ್ದಿದ್ರೆ ಇವನ ತಂಟೆಗೆ ಹೋಗ್ತಾನೆ ಇರಲಿಲ್ಲ ನಾನು. ಸ್ಕೂಲ್ನಲ್ಲಿ ನನಗೇನಾದರೂ ಟಾಂಟ್ ಕೊಟ್ಟರೆ ಸುಮ್ಮನೆ ಉರ್ಕೊಂಡು ಹೋಗ್ತಿದ್ದ. ಮೇ ಬಿ ಇಲ್ಲಿ ಎಲ್ಲ ತೀರ್ಸ್ಕೋತೀನಿ ಅಂತ ಏನೋ ಎಂದು ಇಂಚರ ಮನಸ್ಸಲ್ಲೇ ಒಂದು ನಿಮಿಷ ಬಿಡುವು ಕೊಡದೆ ಬೈದುಕೊಳ್ಳುತ್ತಿದ್ದಳು ವಿವಾನ್ಗೆ. ಇದು ಇಂಚರ ಕಥೆಯಾದರೆ ಇನ್ನು ಮಿಕ್ಕ ಹುಡುಗಿಯರ ಕಥೆನೇ ಬೇರೆ. ವಿವಾನ್ನಂತಹ ಹ್ಯಾಂಡ್ಸಮ್, ಸ್ಮಾರ್ಟ್, ಯಂಗ್ ಕೋಚ್ ನೋಡಿದ ಬಹುತೇಕ ಹುಡುಗಿಯರು ಮೊದಲ ನೋಟದಲ್ಲಿಯೇ ಅವನಿಗೆ ಫಿದಾ ಆಗಿಬಿಟ್ಟಿದ್ದರು. ಎಲ್ಲರೂ ಕೂಡ ಚೆನ್ನಾಗಿ ಆಡಿ ಅವನನ್ನು ಇಂಪ್ರೆಸ್ ಮಾಡಬೇಕು ಎಂದುಕೊಳ್ಳುತ್ತಿದ್ದರು. ಗಾಂಭೀರ್ಯದಿಂದ ಬಂದು ನಿಂತಿದ್ದ ವಿವಾನ್ನ ನೋಡಿ ಸ್ಕೂಲಲ್ಲಿ ಚೇರ್ಮನ್ ಆಗಿ ಇರೋ ವಿವಾನ್ಗೂ ಇಲ್ಲಿ ತುಂಬ ಗಂಭೀರವಾಗಿ ನಿಂತಿರೋ ವಿವಾನ್ಗೂ ತುಂಬ ವ್ಯತ್ಯಾಸ ಇದೆ ಅನ್ನಿಸುತ್ತೆ ಇಂಚರಾಗೆ. ಎಲ್ಲರ ಕಡೆ ಒಮ್ಮೆ ನೋಡಿ, ಎಲ್ಲರೂ ಮುಖ ಕಾಣೋ ಹಾಗೆ ಸ್ಟ್ರೈಟ್ ಲೈನ್ ಮಾಡಿ ಎಂದು ತನ್ನ ಕೈಯನ್ನು ಎಡದಿಂದ ಬಲಕ್ಕೆ ತೋರಿಸುತ್ತಾ ಹೇಳುತ್ತಾನೆ. ಅದರ ಅರ್ಥ ಏಳು ಜನ ಮೇನ್ ಪ್ಲೇಯರ್ಸ್ ಜೊತೆ ಐದು ಜನ ಎಕ್ಸ್ಟ್ರಾ ಪ್ಲೇಯರ್ಸ್ ಕೂಡ ಅವನ ಎದುರಿಗೆ ಉದ್ದವಾಗಿ ನಿಲ್ಲಿ ಅನ್ನೋದಾಗಿತ್ತು. ಅವನು ಹೇಳಿದ ರೀತಿಯಲ್ಲೇ ನಿಂತು ತಮ್ಮ ಕೈಗಳನ್ನು ಹಿಂದೆ ಕಟ್ಟಿ ಅವನನ್ನೇ ನೋಡುತ್ತಾ ನಿಂತರು ಹುಡುಗಿಯರು. ಈಗ ವಿವಾನ್ಗೆ ಎಲ್ಲರ ಮುಖ ಕೂಡ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ವಿವಾನ್ ಕೂಡ ಬಂದಾಗಿನಿಂದ ಇಂಚರಾಳನ್ನು ಗಮನಿಸುತ್ತಿದ್ದ. ಆಗಾಗ ಬದಲಾಗುತ್ತಿದ್ದ ಇಂಚರಾಳ ಮುಖ ನೋಡಿನೇ ಅರ್ಥ ಮಾಡಿಕೊಂಡಿದ್ದ ಅವಳ ಮನಸ್ಸಿನಲ್ಲಿ ಈಗ ಏನು ಓಡುತ್ತಿರಬಹುದು ಎಂದು. ಆದರೂ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಎಲ್ಲರನ್ನೂ ನೋಡುತ್ತಾ ಮಾತು ಶುರು ಮಾಡಿದ.
ನಿಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರುತ್ತೆ ನಾನು ಯಾರು ಅನ್ನೋದು. ಆದರೂ ಮತ್ತೊಮ್ಮೆ ನನ್ನ ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರು ವಿವಾನ್. ನಾನು ಇಂಟರ್ನ್ಯಾಷನಲ್ ಕಬಡ್ಡಿ ಪ್ಲೇಯರ್. ಸಾಕಷ್ಟು ಸಾರಿ ಇಂಡಿಯಾ ಪರವಾಗಿ ಆಡಿದ್ದೀನಿ. ಇಷ್ಟು ದಿನ ಯಾವ ಕೋಚ್ ನಿಮಗೆ ಕೋಚ್ ಆಗಿದ್ದರೋ ಅವರೇ ನನ್ನ ಕೋಚ್ ಕೂಡ. ಅವರು ನಿಮಗೆ ಕೋಚಿಂಗ್ ಕೊಡು ಅಂತ ರಿಕ್ವೆಸ್ಟ್ ಮಾಡಿಕೊಂಡಿದ್ದರಿಂದ ನಾನು ಬಂದಿದ್ದು. ಸೊ ನನ್ನ ಬಗ್ಗೆ ಇಷ್ಟು ಡೀಟೇಲ್ಸ್ ಸಾಕು ಅನಿಸುತ್ತೆ ಅಲ್ವಾ ಎಂದು ಎಲ್ಲರ ಕಡೆ ನೋಡಿದ.
ಈಗ ನಿಮ್ಮ ಪರಿಚಯ ಮಾಡಿಕೊಳ್ಳಿ ಎಂದು ಒಬ್ಬರ ಮುಂದೆ ಬಂದು ನಿಲ್ಲುತ್ತಾನೆ. ಆಗ ಅವನ ಮುಂದೆ ಇದ್ದ ಹುಡುಗಿ, ನನ್ನ ಹೆಸರು ಶಿಲ್ಪಾ, ನಾನೊಂದು ಕಂಪ್ನಿಯಲ್ಲಿ ಜಾಬ್ ಮಾಡ್ತಾ ಇದ್ದೀನಿ ಎಂದು ತನ್ನ ಬಗ್ಗೆ ಇನ್ನೂ ಹೇಳುತ್ತಿರುವಾಗಲೇ ತಡೆದ ವಿವಾನ್, ಜಸ್ಟ್ ನಿಮ್ಮ ಹೆಸರು ಹೇಳಿ ಸಾಕು, ಅದನ್ನು ಬಿಟ್ಟು ಬೇರೆ ಯಾವುದು ನನಗೆ ಬೇಡವಾದ ವಿಷಯ ಎಂದನು ಒಂದು ಕೈಯನ್ನು ಜೇಬಿನಲ್ಲಿ ತೂರಿಸುತ್ತಾ. ಆಗ ಆ ಹುಡುಗಿ, ನನ್ನ ಹೆಸರು ಶಿಲ್ಪಾ ಎಂದು ಹೇಳಿ ಸುಮ್ಮನೆ ನಿಂತಳು. ನಂತರ ಅವಳ ಪಕ್ಕ ಇದ್ದ ಹುಡುಗಿಯ ಮುಂದೆ ಬಂದು ನಿಂತನು. ಆಗವಳು, ನನ್ನ ಹೆಸರು ಕಾವ್ಯ ಕೋಚ್ ಎನ್ನುತ್ತಾಳೆ. ಹೀಗೆ ಒಬ್ಬೊಬ್ಬರ ಮುಂದೇನೂ ವಿವಾನ್ ಹೋಗಿ ನಿಲ್ಲುತ್ತಿದ್ದ ಹಾಗೆ ಸಂಧ್ಯಾ, ರಚಿತಾ, ದೀಪಿಕಾ, ಶರಣ್ಯ, ದಿಶಾ, ಐಸಿರಿ, ಅನನ್ಯ, ಅಮೃತ, ಸ್ಟೆಲ್ಲಾ ಎಂದು ಎಲ್ಲರೂ ತಮ್ಮ ಪರಿಚಯ ಮಾಡಿಕೊಂಡರು. ಎಲ್ಲರನ್ನೂ ಕೇಳಿ ಕೊನೆಯಲ್ಲಿ ಇಂಚರ ಎದುರು ಬಂದು ನಿಂತನು ವಿವಾನ್. ಅವನು ಬಂದರೂ ಸಹ ಅವಳು ಸುಮ್ಮನೆ ನಿಂತಿರೋದನ್ನು ನೋಡಿ, ನಿಮ್ಮ ಹೆಸರು ಕೇಳಿದ ಏರಿಳಿತವಿಲ್ಲದ ಧ್ವನಿಯಲ್ಲಿ. ಆಹಾ, ಕೇಳ್ತಾ ಇರೋದು ನೋಡು, ಪಾಪ ನನ್ಗೆ ಯಾರು ಅನ್ನೋದು ಗೊತ್ತೇ ಇಲ್ಲ, ನನ್ನ ಹೆಸರಂತೂ ಮೊದಲೇ ಗೊತ್ತಿಲ್ಲ ಅನ್ನೋ ಹಾಗೆ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡು ಅವನನ್ನೇ ಗುರಾಯಿಸಿ ಇಂಚರ ಎಂದಳು ಕೊನೆಯಲ್ಲಿ.
ಹ್ಞೂ ಎಂದು ಮತ್ತೆ ಹಿಂದೆ ಬಂದು ಮೊದಲಿನ ಜಾಗದಲ್ಲೇ ನಿಂತನು. ಓಕೆ ಫೈನ್, ಈಗ ಹನ್ನೆರಡು ಜನರಲ್ಲಿ ಮೇನ್ ಪ್ಲೇಯರ್ಸ್ ಆದ ಏಳು ಜನ ಮಾತ್ರ ನೀವು ನಿಂತಿರೋ ಜಾಗದಿಂದ ಎರಡು ಹೆಜ್ಜೆ ಮುಂದೆ ಬಂದು ನಿಲ್ಲಿ ಎಂದನು. ಆಗ ಇಂಚರ, ಕಾವ್ಯ, ಶರಣ್ಯ, ರಚಿತಾ, ಸಂಧ್ಯಾ, ಶಿಲ್ಪಾ ಮತ್ತು ದೀಪಿಕಾ ಇಷ್ಟು ಜನ ಎರಡೆಜ್ಜೆ ಮುಂದೆ ಬಂದು ನಿಂತರೆ ಇನ್ನುಳಿದ ಮಿಕ್ಕ ಐದು ಜನ ಎಕ್ಸ್ಟ್ರಾ ಪ್ಲೇಯರ್ಸ್ ನಿಂತಲ್ಲೇ ನಿಂತರು.
ಎಲ್ಲರ ಕಡೆ ಕಣ್ಣು ಹಾಯಿಸಿ, ಓಕೆ, ನೀವಿಷ್ಟು ಜನ ಮೇನ್ ಪ್ಲೇಯರ್ಸ್, ಬಟ್ ಯಾರೂ ಅಷ್ಟಕ್ಕೆ ಸಮಾಧಾನ ಮಾಡ್ಕೋಬೇಡಿ. ಯಾಕಂದರೆ ಇದೇ ಮೇನ್ ಪ್ಲೇಯರ್ಸ್ ಕೂಡ ಫೈನಲ್ನಲ್ಲಿ ಆಡ್ತಾರೆ ಅಂತ ನಾನು ಭರವಸೆ ಕೊಡೋದಿಲ್ಲ. ನಿಮಗಿಂತ ಹಿಂದೆ ನಿಂತಿರೋ ಪ್ಲೇಯರ್ಸಲ್ಲಿ ಒಬ್ಬರು ಚೆನ್ನಾಗಿ ಆಡಿದ್ರು ಮುಲಾಜಿಲ್ಲದೆ ಅವ್ರ ಜಾಗಕ್ಕೆ ನೀವು ಹೋಗ್ತೀರಾ, ನಿಮ್ಮ ಜಾಗಕ್ಕೆ ಅವ್ರು ಬರ್ತಾರೆ. ಸೊ ನೀವೇ ಡಿಸೈಡ್ ಮಾಡಿ ಚೆನ್ನಾಗಿ ಆಡಿ ನಿಮ್ಮ ನಿಮ್ಮ ಜಾಗದಲ್ಲಿ ಇರ್ತೀರೋ ಅಥವಾ ಬೇರೆ ಜಾಗಕ್ಕೆ ಹೋಗ್ತೀರೋ ಅನ್ನೋದನ್ನು ಎಂದು ಎಲ್ಲರಿಗೂ ಎಚ್ಚರಿಕೆ ಕೊಟ್ಟನು. ಇಲ್ಲ ಕೋಚ್, ನಾವು ನಮ್ಮ ಬೆಸ್ಟ್ ಕೊಡ್ತೀವಿ, ನಮ್ಮ ಜಾಗನ ಯಾರಿಗೂ ಬಿಟ್ಕೊಡಲ್ಲ ಎಂದರು ಎಲ್ಲರೂ. ಗುಡ್, ಇದೇ ಉತ್ಸಾಹ ಕೊನೆ ತನಕ ಇರಲಿ ಎಂದು ಟೀಮ್ ಕ್ಯಾಪ್ಟನ್ ಒಂದೆಜ್ಜೆ ಮುಂದೆ ಬನ್ನಿ ಎನ್ನುತ್ತಾನೆ. ಆಗ ಮುಂದೆ ಬಂದು ನಿಲ್ಲುತ್ತಾಳೆ ಇಂಚರ. ಅವಳನ್ನು ನೋಡಿ ವಿವಾನ್ನ ಹುಬ್ಬು ಮೇಲೆ ಹೋಗಿತ್ತು. ಕ್ಯಾಪ್ಟನ್ ಜಾಗದಲ್ಲಿ ಇಂಚರಾನ ನಿರೀಕ್ಷಿಸಿರಲಿಲ್ಲ ಅನ್ನಿಸುತ್ತೆ ಅವನು. ನಂತರ ಎಲ್ಲರ ಬಳಿ, ಓಕೆ, ಈಗ ನಿಮ್ಮ ಸ್ಟ್ರೆಂತ್ ಹಾಗೂ ವೀಕ್ನೆಸ್ ಬಗ್ಗೆ ಹೇಳಿ.
ಆಗ ಸಂಧ್ಯಾ, ಕೋಚ್ ನಾನು ರೈಡರ್, ಅದೇ ನನ್ನ ಸ್ಟ್ರೆಂತ್, ನನಗೆ ಡಿಫೆಂಡಿಂಗ್ ಬರಲ್ಲ, ಅದು ನನ್ನ ವೀಕ್ನೆಸ್ ಎನ್ನುತ್ತಾಳೆ. ಅವಳ ಪಕ್ಕ ಇರೋ ದೀಪಿಕಾ, ನಾನು ಡಿಫೆಂಡರ್, ಅದು ನನ್ನ ಸ್ಟ್ರೆಂತ್, ರೈಡಿಂಗ್ ಬರದೇ ಇರೋದೇ ನನ್ನ ವೀಕ್ ಪಾಯಿಂಟ್ ಎಂದಳು. ಹೀಗೆ ಎಲ್ಲರೂ ಅದನ್ನೇ ಹೇಳಿದರು. ಆಗ ಇಂಚರ ಕಡೆ ನೋಡಿದ ವಿವಾನ್, ಅವನ ನೋಟ ಅರ್ಥ ಮಾಡಿಕೊಂಡ ಇಂಚರ, ನಾನು ಆಲ್ರೌಂಡರ್, ರೈಡಿಂಗು ಮಾಡ್ತೀನಿ, ಡಿಫೆಂಡಿಂಗ್ ಕೂಡ ಮಾಡ್ತೀನಿ. ರೈಡಿಂಗ್ನಲ್ಲಿ ನನ್ನ ಸ್ಟ್ರೆಂತ್ ಬಂದು ಬಲಗಡೆ ರೈಡಿಂಗ್, ನಾನು ಸಾಕಷ್ಟು ಪಾಯಿಂಟ್ಸ್ನ ತರೋದು ಅಲ್ಲೇ. ನನ್ನ ವೀಕ್ನೆಸ್ ಅಂದರೆ ರೈಟ್ ಸೈಡ್ನಲ್ಲಿ ಪ್ಲೇಯರ್ಸ್ನ ಗಮನಿಸೋ ಅಷ್ಟು ಲೆಫ್ಟ್ ಸೈಡ್ನಲ್ಲಿ ಗಮನಿಸಲ್ಲ, ಇದರಿಂದ ಸುಮಾರು ಸತಿ ಔಟ್ ಕೂಡ ಆಗಿದ್ದೀನಿ. ಇನ್ನು ಡಿಫೆಂಡಿಂಗ್ ವಿಷಯಕ್ಕೆ ಬಂದರೆ ನಾನು ಕಾರ್ನರ್ ಸೈಡ್ ಡಿಫೆಂಡರ್. ಎಷ್ಟೇ ಸ್ಟ್ರಾಂಗ್ ರೈಡರ್ ಬಂದರೂ ನಾನು ಟ್ಯಾಕಲ್ ಮಾಡ್ತೀನಿ, ಅದು ನನ್ನ ಪ್ಲಸ್ ಪಾಯಿಂಟ್. ಆದರೆ ಇನ್ನು ಮೈನಸ್ ಪಾಯಿಂಟ್ ಅಂದರೆ ನನಗೆ ಮಧ್ಯದಲ್ಲಿ ನಿಂತು ಡಿಫೈನ್ ಮಾಡೋಕೆ ಬರಲ್ಲ. ಹಲವು ಬಾರಿ ಫಸ್ಟ್ ಕವರ್ ಡಿಫೆಂಡರ್ ಆಗಿ ಟ್ರೈ ಮಾಡಿದ್ರೂ ಕೂಡ ಔಟ್ ಆಗಿದ್ದೀನಿ. ಸೊ ಇದು ನನ್ನ ವೀಕ್ ಪಾಯಿಂಟ್ ಎಂದು ಹೇಳಿ ಸುಮ್ಮನೆ ನಿಲ್ಲುತ್ತಾಳೆ. ಆಗ ವಿವಾನ್, ಗುಡ್, ಈ ಆನ್ಸರ್ನೇ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ಎಂದು ಎಲ್ಲರ ಕಡೆ ನೋಡಿ, ನಾನು ನೀವು ರೈಡರಾ ಅಥವಾ ಡಿಫೆಂಡರಾ ಅಂತ ಕೇಳಲಿಲ್ಲ, ನೀವು ರೈಡರ್ ಆದರೆ ನಿಮ್ಮ ಸ್ಟ್ರೆಂತ್ ಏನು, ಡಿಫೆಂಡರ್ ಆದರೆ ವೀಕ್ನೆಸ್ ಏನು ಅಂತ ಕೇಳಿದ್ದು ಎಂದು. ಓಕೆ, ನಿಮ್ಮ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಬಗ್ಗೆ ಆದಷ್ಟು ಬೇಗ ತಿಳ್ಕೊಳ್ಳಿ, because ಅವು ನಮಗೆ ಗೊತ್ತಿದ್ದರೆ ಮಾತ್ರ ಎದುರಾಳಿಯನ್ನು ಎದುರಿಸೋಕೆ ಸಾಧ್ಯ. ಓಕೆ, ಈಗ ಮ್ಯಾಚ್ ಹೇಗೆ ನಡೆಯುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಎಂದು. ಈಗ ನೀವು ಹೇಗೆ ಕ್ಲಸ್ಟರ್, ತಾಲೂಕ್, ಡಿಸ್ಟಿಕ್ ಎಲ್ಲ ಆಡಿ ಗೆದ್ದು ಸ್ಟೇಟ್ ಲೆವೆಲ್ ಟೀಮ್ಗೆ ಸೆಲೆಕ್ಟ್ ಆಗಿ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಿದ್ದೀರೋ ಹಾಗೆ ಬೇರೆ ಸ್ಟೇಟ್ ಅವರು ಕೂಡ ಆಡಿ ಗೆದ್ದು ಬಂದಿರ್ತಾರೆ. ಸೊ ಯಾವುದೇ ಟೀಮ್ ಪ್ಲೇಯರ್ಸ್ನ ಕೂಡ ಈಸಿಯಾಗಿ ತಗೊಳ್ಳೋ ಹಾಗಿಲ್ಲ. ಒಟ್ಟು ಹನ್ನೆರಡು ಸ್ಟೇಟ್ ಟೀಮ್ಸ್ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡುತ್ತೆ. ಪ್ರತಿ ಟೀಮ್ ಮೇಲೂ ಕಂಪಲ್ಸರಿ ಒಂದೊಂದು ಮ್ಯಾಚ್ ಆಡಲೇಬೇಕು. ಈ ಹನ್ನೆರಡು ಟೀಮ್ನಲ್ಲಿ ಒಂಬತ್ತು ಟೀಮ್ ಜೊತೆ ನೀವು ಗೆದ್ದರೆ ಮಾತ್ರ ಸೆಮಿಫೈನಲ್ಗೆ ಸೆಲೆಕ್ಟ್ ಆಗೋದು. ನಾವು ಸೆಮಿಫೈನಲ್ ವಿನ್ ಆಗಿ ಫೈನಲ್ ವಿನ್ ಆದ್ರೇ ನಮ್ಮದು ನ್ಯಾಷನಲ್ ಟೀಮ್ ಆಗೋದು. ಇಂಟರ್ನ್ಯಾಷನಲ್ ಲೆವೆಲ್ ಟೀಮ್ ಜೊತೆ ಇಂಡಿಯನ್ ಟೀಮ್ ಆಗಿ ಆಡೋ ಚಾನ್ಸ್ ಸಿಗೋದು. ಇಷ್ಟು ಮಾಡೋದು ನಾನು ಹೇಳಿದಷ್ಟು ಸುಲಭ ಇಲ್ಲ, ಸತತವಾಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ಮಾತ್ರ ಸಾಧ್ಯ.
ಅದಕ್ಕೋಸ್ಕರ ಒಂದು ವಾರ ಪೂರ್ತಿ ನೀವು ನಿಮ್ಮ ಟೀಮ್ ಜೊತೆ ಪ್ರಾಕ್ಟೀಸ್ ಮಾಡಿದ್ರೆ ಭಾನುವಾರ ಮಾತ್ರ ನಾನು ಔಟ್ಸೈಡಿಂದ ಕರೆಸೋ ಪ್ಲೇಯರ್ ಜೊತೆ ಆಡಬೇಕು. ನೀವಾಗಿ ನೀವೇ ಪ್ರಾಕ್ಟೀಸ್ ಮಾಡೋಕ್ಕಿಂತ ಈ ಥರ ಟೀಮ್ ಜೊತೆ ಆಡಿದ್ರೆ ಜಾಸ್ತಿ ಉಪಯೋಗ ಎಂದು ಹೇಳಿ ತನ್ನ ಮಾತು ಮುಗಿಸಿದನು. ಅದಕ್ಕೆ ಪ್ರತಿಯಾಗಿ ಎಸ್ ಕೋಚ್ ಅಷ್ಟೇ ಹುಡುಗಿಯರ ಉತ್ತರ.